ಸ್ಟೆಪ್ ಒಂದರಿಂದ ಸ್ಟೆಪ್ ಐದು ಮಟ್ಟ ಯಾವೆಲ್ಲ ಡೀಟೇಲ್ಸ್ಗಳನ್ನು ತುಂಬಬೇಕು ಮತ್ತು ಸ್ಟೆಪ್ ಫೈವ್ ಇದನ್ನು ಫೈನಲ್ ಸಬ್ಮಿಟು ಇದೆ. ಯಾವ ರೀತಿ ಇದನ್ನು ಎಲ್ಲ ಡೀಟೇಲ್ಸ್ ವೆರಿಫೈ ಮಾಡಿ ಸಬ್ಮಿಟ್ ಮಾಡಬೇಕು, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ. ಆದರೆ ಯಾವೆಲ್ಲ ಡೀಟೇಲ್ಸ್ ನಿಮಗೆ ಇನ್ನೂ ಕನ್ಫ್ಯೂಷನ್ ಇದ್ದರೆ ನೀವು ಕಮೆಂಟಲ್ಲಿ ನನಗೆ ಹಾಕಬಹುದು. ಮತ್ತು ಸ್ಟೆಪ್ ಒನ್ ಇದೆ ಏನಿರ್ತೈತಿ ನಿಮ್ಮದು I C S C board ಇರಲಿ, S S L C board ಇರಲಿ, ಆದರೆ ಯಾವ C B S C board ಇರಲಿ, ಆ ಎಲ್ಲ ಬೋರ್ಡ್ದು ಏನೇನು ರಿಜಿಸ್ಟ್ರೇಷನ್ ನಂಬರ್ ಇರ್ತೈತಿ. ಯಾಕಂದರೆ ಈ ಸ್ಕಾಲರ್ಶಿಪ್ ಕ್ಲಾಸ್ ಟೆಂತ್ ಆದಮೇಲೆ ಫಿಲ್ ಮಾಡೋದಿರ್ತೈತಿ. ಅದಕ್ಕೆ ನಿಮ್ಮ ಕಡೆ ನಿಮ್ಮ ಬೋರ್ಡ್ದ ರಿಜಿಸ್ಟ್ರೇಷನ್ ನಂಬರನ್ನು ನಿಮ್ಮ ಕಡೆ ಇರಬೇಕು. ಅದಾದಮೇಲೆ ಸ್ಟೆಪ್ ಟೂಗೆ ಬಂದ ಮೇಲೆ ಅಲ್ಲಿ ನಿಮ್ಮದೆಲ್ಲ ಕಾಲೇಜ್ ಡೀಟೇಲ್ಸ್ ಇರುತ್ತೆ. ಸ್ಟ್ಯಾಟ್ಸ್ I D ಇಲ್ಲ ಬೋರ್ಡ್ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ ಅಲ್ಲೇ ಡೀಟೇಲ್ಸನ್ನು ಫೆಚ್ ಮಾಡಬೇಕು. ಅದರ ಸಲುವಾಗಿ ನೀವೆಲ್ಲ ಡೀಟೇಲ್ಸನ್ನು ಕಂಪ್ಲೀಟ್ ಕೇರ್ಫುಲಿ ನೋಡ್ಕೊಂಡು ಅಪ್ಲೈ ಮಾಡಬೇಕು. ಎಸ್ ಎಸ್ ಪಿ ಸಾಫ್ಟ್ವೇರ್ನಲ್ಲಿ ನಿಮ್ಮ S S P I D ಮತ್ತು ಪಾಸ್ವರ್ಡನ್ನು ಹಾಕಿ ಮತ್ತು ಕ್ಯಾಪ್ಚಾ ಕೋಡನ್ನು ಹಾಕಿ ಲಾಗಿನ್ ಮಾಡಿರಿ. ಅದಾದಮೇಲೆ ಅಪ್ಲೈ ಫಾರ್ ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಪನ್ನು ಬಟನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಫಸ್ಟ್ ಸ್ಟೆಪನ್ನು ಓಪನ್ ಆಗುತ್ತೆ. ಆ ಫಸ್ಟ್ ಸ್ಟೆಪ್ನಲ್ಲಿ ನಿಮಗೆ ನಿಮ್ಮದು S S L C details, registration ನಂಬರನ್ನು ಹಾಕಿ ನಿಮಗೆ ಚೆಕ್ ಮಾಡೋದಾಗುತ್ತೆ. ಚೆಕ್ ಮಾಡಿದ ಮೇಲೆ ಸೆಕೆಂಡ್ ಸ್ಟೇಜಲ್ಲಿ ಏನು ಬರುತ್ತೆ? Income caste details. ಆ ಇನ್ಕಮ್ ಕಾಸ್ಟ್ ಡೀಟೇಲ್ಸನ್ನು ಕರೆಕ್ಟಾಗಿ ಹಾಕಿ ಡೀಟೇಲ್ಸನ್ನು ಒಂದ್ಸಲ ಕರೆಕ್ಟ್ ಇದೆಯಾ ಇಲ್ಲ ನೋಡ್ಕೇಸಿ ಸೇವನ್ನು ಕ್ಲಿಕ್ ಮಾಡಿ. ಅದಾದಮೇಲೆ ಸೆಕೆಂಡ್ ಥರ್ಡ್ ಸ್ಟೆಪ್ಗೆ ಬರುತ್ತೆ ನಿಮ್ಮದು ಡಿಸೆಬಿಲಿಟಿ ಡೀಟೇಲ್ಸ್. ಏನಾದರೂ ನಿಮ್ಮದು U D I D number ನಿಮ್ಮ ಕಡೆ ಇತ್ತಂದರೆ, ಡಿಸೆಬಿಲಿಟಿ ನಂಬರ್ ನಿಮ್ಮ ಕಡೆ ಇತ್ತಂದ್ರೆ ಆ ಡಿಸೆಬಿಲಿಟಿ ನಂಬರ್ ಅನ್ನು ಅಲ್ಲಿ ಹಾಕಿ. ಆಮೇಲೆ ಅದರ ಥರ ಫೋರ್ತ್ ಸ್ಟೆಪಲ್ಲಿ ಏನಿರುತ್ತೆ ಅಂದ್ರೆ, ಇದು ಫಸ್ಟ್ ಸ್ಟೆಪ್ದಲ್ಲಿ ನಾಲ್ಕು ಸಬ್ ಸ್ಟೆಪ್ ಇರುತ್ತೆ. ಆ ನಾಲ್ಕನೇ ಸಬ್ ಸ್ಟೆಪ್ ಸ್ಟೆಪ್ದಲ್ಲಿ ಏನಿರುತ್ತೆ ಅಂದರೆ ಅಲ್ಲಿ ನಿಮ್ಮದು ಎಲ್ಲ ಬೇಸಿಕ್ ಡೀಟೇಲ್ಸ್ ಇರುತ್ತೆ ಮತ್ತು ಹೆಸರು, phone number, email I D ಮತ್ತು ಅಡ್ರೆಸ್ಸನ್ನು ಇರುತ್ತೆ. ಮತ್ತು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿ ಸೇವ್ ಮಾಡಿ ಪ್ರೊಸೀಡ್ ಟು ನೆಕ್ಸ್ಟ್ ಹೋದ್ಮೇಲೆ ಸ್ಟೆಪ್ ಮೇನ್ ಸ್ಟೆಪ್ ಟು ಬರುತ್ತೆ. ಆ ಸ್ಟೆಪ್ ಟೂನಲ್ಲಿ ಸ್ಟೆಪ್ ಟೂದಲ್ಲಿ ಏನಿರುತ್ತೆ ಅಂದರೆ ಬೇಸಿಕ್ ನಿಮ್ಮದು ಕಾಲೇಜ್ ಡೀಟೇಲ್ಸನ್ನು ಇರುತ್ತೆ. ಅಲ್ಲಿ ನೀವು ಏನು ಮಾಡಬೇಕಂತಂದರೆ ಅಲ್ಲಿ ಫಸ್ಟ್ ಆಪ್ಷನ್ ಅವ್ರು ಕೇಳ್ತಾರೆ, ನೀವು ಕರ್ನಾಟಕದಿಂದ ಹೊರಗೆ ಎಲ್ಲರೂ ಸ್ಟಡಿ ಮಾಡತ್ತೀರಿ ಅಂದರೆ ಅಲ್ಲಿ ನೀವು ನೋ ಕೊಡಬೇಕು. ನೀವು ಕರ್ನಾಟಕ ಒಳಗೆ ಸ್ಟಡಿ ಮಾಡತ್ತೀರಿ ಅಂದ್ರೆ ನೀವು ಕರ್ನಾಟಕ ಒಳಗೆ ಸ್ಟಡಿ ಮಾಡತ್ತೀರಿ, ಅದಕ್ಕೆ ನೀವು ಎಸ್ ಕೊಡಬೇಕು ಅಲ್ಲಿ. ಯಾಕಂದರೆ ನೀವು ಕರ್ನಾಟಕ ಸ್ಟಡಿ ಮಾಡತ್ತೀರಿ ಮತ್ತು ನಿಮ್ಮದೆಲ್ಲ ಡೀಟೇಲ್ಸ್ ಕರ್ನಾಟಕದಿಂದ ಇರುತ್ತೆ. ಆಮೇಲೆ ಸೆಕೆಂಡ್ ಸ್ಟೆಪಲ್ಲಿ ಅವ್ರು ಕೇಳ್ತಾರೆ, ನೀವು ಪಿ ಯು ಸಿ ಓದಾತಿದ್ದಾರೆ, I C S C ಈ ಥರ, ಅದಕ್ಕೆ ನೀವು ನೋ ಕೊಡೋದು. ನೀವು I C S C ಇದ್ದರೆ ಎಸ್ ಕೊಡಿರಿ. ಆಮೇಲೆ ಸೆಕೆಂಡ್ ಸ್ಟೆಪ್ ಏನು ಬರ್ತೈತಿ ಮತ್ತೊಂದು, ನೀವು ನಿಮ್ಮದೆಲ್ಲ ಸ್ಟ್ಯಾಟ್ಸ್ ಡೀಟೇಲ್ಸನ್ನು ಹಾಕಬೇಕು. ಅದಕ್ಕಿಂತ ಮೊದಲು ನೀವು ಸೆಲೆಕ್ಟ್ ಮಾಡಬೇಕು ಏನಂದ್ರೆ class twelve, eleven, twelve, P U C, I T I, diploma ಆ ಥರ ಯಾವ ಕೋರ್ಸಲ್ಲಿ ಓದಾತ್ತೀರಿ ಆ ಕೋರ್ಸನ್ನು ಸೆಲೆಕ್ಟ್ ಮಾಡಿರಿ. ಆ ಕೋರ್ಸ್ ಸೆಲೆಕ್ಟ್ ಮಾಡಿದ ಮೇಲೆ ಅಲ್ಲಿ ಎಂಟರ್ ಸ್ಟ್ಯಾಟ್ ಡೀಟೇಲ್ಸ್ ಅಂತ ಬರುತ್ತೆ. ಆ ಸ್ಟ್ಯಾಟ್ I D ನಿಮ್ದು ಹಾಕಬೇಕು. ಸ್ಟಾಟ್ ಸ್ಟ್ಯಾಟ್ಸ್ I D ಹಾಕಿದ ಮೇಲೆ ಅಲ್ಲಿ ಡೀಟೇಲ್ಸ್ ಫೆಚ್ ಆಗುತ್ತೆ. ನೀವು ಯಾವ ಕಾಲೇಜ್ ಮೇಲೆ ಓದಾತ್ತೀರಿ ಎಲ್ಲ ಕಾಲೇಜ್ ಡೀಟೇಲ್ ಆಟೋಮೆಟಿಕಲಿ ಫೆಚ್ ಆಗುತ್ತೆ. ಆ ಡೀಟೇಲ್ಸನ್ನು ನೋಡ್ಕೇಸಿ ಹೆಸರು ಗಿಸರು ನಿಮ್ದು ಏನೇ ಇರುತ್ತಲ್ಲ ಅದೆಲ್ಲ ಒಂದ್ಸಲ ವೆರಿಫೈ ಮಾಡ್ಕೇಸಿ ನೀವು ಸೇವ್ ಬಟನಲ್ಲಿ ಒಂದ್ಸಲ ಕ್ಲಿಕ್ ಮಾಡಬೇಕು ಎಲ್ಲ ಡೀಟೇಲ್ಸ್ ನೋಡಿದ ಮೇಲೆ. ಮತ್ತೊಂದು ಹೇಳೋದಂದರೆ ನೀವು ಯಾವ ದಿವಸದಿಂದ ಕಾಲೇಜ್ ಹೋಗತ್ತೀರಿ, ಜಾಯ್ನಿಂಗ್ ಡೇಟ್ ಆಫ್ ಕಾಲೇಜ್, ಆ ಕಾಲೇಜ್ ಫಸ್ಟ್ ಇಯರ್ ಓದಾತಿದ್ದರೆ ಫಸ್ಟ್ ಇಯರ್ ಯಾವಾಗಿಂದ ಹೋಗತ್ತೀರಿ ಅದು ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಸೆಕೆಂಡ್ ಇಯರ್ ಹೋಗತ್ತಿದ್ದರೆ ಯಾವ ದಿವಸದಿಂದ ಸೆಕೆಂಡ್ ಇಯರ್ಗೆ ನೀವು ಹೋಗ್ತೀರಿ, ಆ ಸೆಲೆಕ್ಟ್ ಅಲ್ಲೇ ಮಾಡಬೇಕು. ಸ್ಟೆಪ್ ತ್ರೀದಲ್ಲಿ ಏನಿರುತ್ತೆ ಅಂದರೆ ಈ ಅಟೆಸ್ಟೇಷನ್ ಡೀಟೇಲ್ಸನ್ನು ಇರುತ್ತೆ ಫಿಲ್ ಮಾಡೋದು. ಅದು ಪಿ ಯು ಸಿ ಹುಡುಗರು ಅಪ್ಲೈ ಆಗೋಲ್ಲ. ನಾವು ಪಿ ಯು ಸಿಯಲ್ಲಿ ಓದಾತೀವಿ, ಅದರ ಸಲುವಾಗಿ ನಾವು ಏನು ಡೀಟೇಲ್ಸ್ ಫೆಚ್ ಮಾಡೋಕೆ ಅದ್ರಾಗ ಅಲೌಡ್ ಇಲ್ಲ. ಅದರ ಸಂಬಂಧ ಡೈರೆಕ್ಟ್ ನಾವು ಫೋರ್ ಸ್ಟೆಪ್ಗೆ ಹೋಗ್ತೀವಿ. ಯಾಕಂದರೆ ಥರ್ಡ್ ಸ್ಟೆಪ್ದಲ್ಲಿ ನಮ್ದು ಏನು ತುಂಬೋದು ನಮ್ದು ಇರೋದಿಲ್ಲ. ಯಾವ ನೀವು ಏನಾರ Degree ಮಾಡತ್ತೀರಿ, ಅದಕ್ಕೆ ನೀವು ಇಂಪಾರ್ಟೆಂಟ್ ಸ್ಟೆಪ್ ಇದೆ ಅದು. ಮತ್ತು ಏನಾರು ನೀವು ಹೊರಗಿಂದ ಕರ್ನಾಟಕ ಒಳಗೆ ಬಂದೀವಿ ಸ್ಟಡಿ ಮಾಡೋಕಂದ್ರೆ ಅದು ಥರ್ಡ್ ಸ್ಟೆಪ್ ಇಂಪಾರ್ಟೆಂಟ್ ಇದೆ, ಇ ಅಟೆಸ್ಟೇಷನ್. ಈ ಫೋರ್ ಸ್ಟೆಪ್ದಲ್ಲಿ ಏನಿರುತ್ತೆ ಅಂದ್ರೆ Hostel ಡೀಟೇಲ್ಸನ್ನೇ ಇರುತ್ತೆ. ಈಗ ನೀವೇನಾರು ಡೇ ಸ್ಕಾಲರ್ ಇದ್ದರೆ ಅಲ್ಲಿ day scholar, are you day scholar ಅಂತ ಆಪ್ಷನ್ ಇರುತ್ತೆ. ಅದಕ್ಕೆ ನೀವು ಡೇ ಸ್ಕಾಲರ್ ಅಂತ ಮನೆಯಿಂದ ಹೋಗತ್ತಿದ್ದೀರಿ ಕಾಲೇಜ್ಗೆ ಅಂದ್ರೆ ಎಸ್ ಕೊಡ್ರಿ. ಇಲ್ಲಿ ನೀವು ಹಾಸ್ಟೆಲಿಂದ ಹೋಗತ್ತೀರಿ, ಹಾಸ್ಟೆಲ್ ಕೇವಲ ಗೌರ್ಮೆಂಟ್ ಹಾಸ್ಟೆಲ್ ಇದ್ರೆ ಅಷ್ಟು, ಗೌರ್ಮೆಂಟ್ ಕಾಲೇಜಿಂದ ಹೋಗತ್ತೀವಿ ಅಲ್ಲಿ ನೋ ಕೊಡ್ಬೇಕು ನೀವು. ಅಂದ್ರೆ ಗೌರ್ಮೆಂಟ್ ಅಲ್ಲಿ ಅವ್ರೇನು ಕೇಳಿರ್ತಾರೆ ಅಂದ್ರೆ are you day scholar ಅಂತ ಕೇಳಿರ್ತಾರೆ. ನೀವು ಮನೆಯಿಂದ ಏನಾದ್ರು ಹೋಗತ್ತಿದ್ದೀರಿ ಅಲ್ಲಿ ಎಸ್ ಕೊಡ್ಬೇಕು. ಏನಂದ್ರೆ ನೀವು ಮನೆಯಿಂದ ಹೋಗತ್ತೀರಿ ಅಂದ್ರೆ. ಇಲ್ಲದ್ರೆ ನೀವು ಹಾಸ್ಟೆಲ್ದಿಂದ ಇರತ್ತಿದ್ರೆ ಅಂದ್ರೆ ಅಲ್ಲಿ ನೋ ಕೊಡ್ಬೇಕಂದ್ರೆ ನೀವು ಮನೆಯಿಂದ ಹೋಗುವಲ್ಲ ಅಂತ ಅಲ್ಲಿ ಆಪ್ಷನ್ ನೋ ಅಂತ ಎಂಟ್ರ್ ಮಾಡಬೇಕು ಆಯ್ತಾ. ಆಮೇಲೆ ಈ ಡೀಟೇಲ್ಸ್ ಕೇರ್ಫುಲಿ ತುಂಬ್ರಿ. ಆಮೇಲೆ ಫೈನಲ್ ಸಬ್ಮಿಟ್ ಆಪ್ಷನ್ ಬರುತ್ತೆ, ಲಾಸ್ಟ್ ಸ್ಟೆಪ್. ಆ ಫೈನಲ್ ಸಬ್ಮಿಟ್ ಆಪ್ಷನಲ್ಲಿ ಏನಿದ್ರೆ ಎಲ್ಲ ಡೀಟೇಲ್ಸ್ ಒಂದ್ಸಲ ವೆರಿಫೈ ಮಾಡೋದು. ಎಲ್ಲ ಡೀಟೇಲ್ಸನ್ನು ವೆರಿಫೈ ಮಾಡಿದ ತಕ್ಷಣ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದ್ದರೆ ಫೈನಲ್ ಸಬ್ಮಿಟ್ ಕೊಟ್ಟರೆ. ಈಗ ಸದ್ಯಕ್ಕೆ S S P department, B C W D ಡಿಪಾರ್ಟ್ಮೆಂಟ್ನಿಂದ final submit ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಬಾರ್ದು. ಯಾಕಂದ್ರೆ ಅವ್ರು ಆಧಾರ್ ಆಧಾರ್ ಸೀಡಿಂಗ್ ಪ್ರಾಬ್ಲಮ್ದಲ್ಲಿ ಏನಾದ್ರು ಎರರ್ ಆಗೋದಿದೆ. ಇನ್ನು ಫೈನಲ್ ಸಬ್ಮಿಟ್ ಸ್ಟಾಪ್ ಇದೆ. ಫೈನಲ್ ಸಬ್ಮಿಟ್ ಯಾವಾಗ ಆಗುತ್ತೆ ನಿಮಗೆ ನಾನು ಕಮೆಂಟ್ದಲ್ಲಿ ಹೇಳ್ತೇನೆ. ಈ ವಿಡಿಯೋವನ್ನು ಲಾಸ್ಟ್ ಮಟ್ಟ ನೋಡೋದಕ್ಕೆ ಧನ್ಯವಾದಗಳು. ಈ ವಿಡಿಯೋದಿಂದ ನಿಮಗೆ ಏನಾದರೂ ಮಾಹಿತಿ ಬಂದರೆ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲನ್ನು ಒಂದು ಸಾವಿರ ಸಬ್ಸ್ಕ್ರೈಬ್ ಮಟ್ಟ ಮುಟ್ಟಿಸ್ರಿ. ಯಾಕಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ಮೇಲೆ ನಾನು ಯಾವುದೇ ವಿಡಿಯೋದಲ್ಲಿ ನಿಮಗೆ ಯಾವುದೇ ರೀತಿಯನ್ನು ಕೇಳಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅಂತ. ಬರೀ ಈ ವಿಡಿಯೋದಲ್ಲಿ ನಾನು ಕೇಳುತ್ತೇನೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ. ಯಾಕಂದರೆ ಈ ಚಾನಲನ್ನು ಒಂದು ಸಾವಿರ ಸಬ್ಸ್ಕ್ರೈಬ್ ಮಟ್ಟ ಮುಟ್ಟಿಸ್ರಿ. ಧನ್ಯವಾದಗಳು ಮತ್ತೊಂದು ಸಲ. Thank you very much.